ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಪುತ್ರರ ವಿವಾಹಾರ್ಥವಾದ ಗೋದಾನಾದಿಗಳನ್ನು ನಡೆಸುವಿಕೆ ಎಂಬ ಎಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಸಿಷ್ಠರು ಹಾಗೂ ಜನಕ ಮಹಾರಾಜನು ಕ್ರಮವಾಗಿ ಶ್ರೀರಾಮನ ಇಕ್ಷ್ವಾಕು ವಂಶವನ್ನು ವಸಿಷ್ಠರು ಹಾಗೂ ಸೀತೆಯ ನಿಮಿಯ ವಂಶವನ್ನು ಜನಕ ಮಹಾರಾಜನು ತಿಳಿಸಿ ಅವರಿಬ್ಬರ ವಂಶಗಳ ಶ್ರೇಷ್ಠತೆಯನ್ನು, ಸತ್ಯ ಧರ್ಮದಲ್ಲಿ ನಡೆಯುವ ಅವರ ವಿಶಿಷ್ಟತೆಯನ್ನು ತಿಳಿಸಿ ಅವರಿಬ್ಬರ ವಿವಾಹಕ್ಕೆ ಬೇಕಾದಂತಹ ಗುರು ಹಿರಿಯರ ನಿಶ್ಚಯವನ್ನು ಮಾಡಿ ವಸಿಷ್ಠ ಮಹರ್ಷಿಯು ಕನ್ಯಾಪಿ ಕನ್ಯೆಯರನ್ನು ಕೇಳಿದಂತೆಯೇ ಜನಕ ಮಹಾರಾಜನು ತನ್ನ ಕನ್ಯೆಯರನ್ನು ರಾಮಲಕ್ಷ್ಮಣರಿಗೆ ಕೊಡುವುದಾಗಿ ದಶರಥನಿಗೆ ವಾಗ್ದಾನವನ್ನು ಮಾಡುತ್ತಾನೆ. ನಂತರ ವಿವಾಹ ಸಂಬಂಧವಾದ ಎಲ್ಲ ಕಾರ್ಯಗಳನ್ನು ನಡೆಸುವಂತೆ ದಶರಥ ಮಹಾರಾಜನನ್ನು ಕೇಳಿಕೊಳ್ಳುತ್ತಾನೆ. ಹೀಗೆ ಹೇಳಿದ ಜನಕನನ್ನು ಕುರಿತು ಮಹಾ ತಪಸ್ವಿಯಾದ ವಿಶ್ವಾಮಿತ್ರನು ವಸಿಷ್ಠನೊಡಗೂಡಿ, ಎಲೈ ರಾಜನೇ, ಇಕ್ಷ್ವಾಕು ವಿದೇಹ ವಂಶಗಳೆರಡೂ ಸರ್ವೋತ್ತಮವಾದವುಗಳು. ಅವುಗಳ ಮಹಿಮೆಯನ್ನು ಇಷ್ಟೆಂದು ಹೇಳಿ ತೀರದು. ಇವೆರಡಕ್ಕೂ ಸಮಾನವಾದ ರಾಜ ಸಂತತಿಯು ಬೇರೆ ಯಾವುದೂ ಇಲ್ಲ. ಈ ಎರಡು ವಂಶಗಳಿಗೂ ಉಂಟಾಗತಕ್ಕ ಸಂಬಂಧವು ಬಹಳ ಅನುರೂಪವಾಗಿರುವುದು. ಈ ವಧೂವರರು ಕೂಡ ರೂಪದಲ್ಲಿಯೂ ಸಂಪತ್ತಿನಲ್ಲಿಯೂ ಒಬ್ಬರಿಗೊಬ್ಬರು ಬಹಳ ಅನುರೂಪರಾಗಿರುವರು. ಎಲೈ ರಾಜೇಂದ್ರನೇ, ಈಗ ಹೇಳಬೇಕಾದ ಮತ್ತೊಂದು ಮುಖ್ಯ ವಿಷಯವುಂಟು. ಈ ಕುಶಧ್ವಜ ಮಹಾರಾಜನು ನಿಮ್ಮ ತಮ್ಮನಲ್ಲವೇ? ಧರ್ಮಾತ್ಮನಾದ ಈತನಿಗೂ ಎಣೆಯಿಲ್ಲದ ರೂಪವುಳ್ಳ ಕನ್ನಿಕೆಯರಿಬ್ಬರಿರುವರು. ನಿನ್ನಂತೆಯೇ ಈತನೊಡನೆಯೂ ಈ ದಶರಥನು ಸಂಬಂಧವನ್ನು ಬೆಳೆಸಿದರೆ ನಮ್ಮೆಲ್ಲರಿಗೂ ಬಹಳ ಸಂತೋಷವು. ಆದುದರಿಂದ ಭರತ ಶತ್ರುಘ್ನರಿಬ್ಬರಿಗೂ ಈ ಇಬ್ಬರು ಕನ್ನಿಕೆಯರನ್ನು ಕೊಟ್ಟು ವಿವಾಹ ಮಾಡಬೇಕೆಂದು ನಾವು ಕೋರುವೆವು. ದಶರಥನ ಈ ನಾಲ್ಕು ಮಕ್ಕಳು ಅದ್ಭುತವಾದ ರೂಪ ಯೌವನಗಳಿಂದ ಶೋಭಿಸುತ್ತಾ ದಿಕ್ಪಾಲಕರಂತೆ ತೋರುತ್ತಿರುವರು. ಇವರು ದೇವತೆಗಳಿಗೆ ಸಮಾನವಾದ ಪರಾಕ್ರಮವುಳ್ಳವರು. ಹೀಗೆ ನೀವಿಬ್ಬರು ಸಂಬಂಧವನ್ನು ಬೆಳೆಸುವುದರಿಂದ ನಿರ್ದೋಷವಾದ ಈ ನಿಮ್ಮ ಎರಡೂ ವಂಶಗಳು ಒಂದುಗೂಡಿ ವಿಶೇಷವಾದ ಪ್ರಕಾಶವನ್ನು ಹೊಂದುವವು ಎಂದನು. ಹೀಗೆ ವಸಿಷ್ಠರ ಅನುಮತಿಯಿಂದ ವಿಶ್ವಾಮಿತ್ರನು ಹೇಳಿದ ಈ ಮಾತನ್ನು ಕೇಳಿ ಜನಕನು ವಿನಯದಿಂದ ಕೈಮುಗಿದು, ವಸಿಷ್ಠ ವಿಶ್ವಾಮಿತ್ರರಿಬ್ಬರನ್ನೂ ನೋಡಿ, ಎಲೈ ಋಷಿಶ್ರೇಷ್ಠರೇ, ಹೀಗೆ ಇಕ್ಷ್ವಾಕು ವಂಶದೊಡನೆ ಸಂಬಂಧವುಂಟಾಗುವುದರಿಂದ ನಮ್ಮ ವಂಶವೇ ಪಾವನವಾಗುವುದಲ್ಲವೇ? ಅದರಲ್ಲಿಯೂ ಈ ವಿಷಯದಲ್ಲಿ ಋಷಿಶ್ರೇಷ್ಠರಾದ ನೀವಿಬ್ಬರೂ ನಿಂತು ಈ ಸಂಬಂಧವನ್ನು ನಡೆಸುವಂತೆ ನಿಯಮಿಸುವಾಗ ಹೇಳತಕ್ಕುದೇನು? ನಿಮ್ಮ ಅಪ್ಪಣೆಯಂತೆಯೇ ನಡೆಸುವೆನು. ನಿಮಗೆ ಮಂಗಳವಾಗಲಿ. ಈ ಕುಶಧ್ವಜನ ಕನ್ಯೆಯರನ್ನು ಭರತ ಶತ್ರುಘ್ನರು ಕೈಹಿಡಿಯಲಿ. ಮಹಾಬಲಶಾಲಿಗಳಾದ ಈ ನಾಲ್ವರು ರಾಜಕುಮಾರರು ಒಂದೇ ದಿವಸದಲ್ಲಿ ನಾಲ್ವರು ಕನ್ಯೆಯರನ್ನು ಕೈಹಿಡಿದು ವರಿಸಲಿ. ಭಗದೇವತಾತ್ಮಕವಾದ ಉತ್ತರ ಫಲ್ಗುನಿ ನಕ್ಷತ್ರವು ವಿವಾಹಕ್ಕೆ ಬಹಳ ಪ್ರಶಸ್ತವಾದುದೆಂದು ಶಾಸ್ತ್ರಜ್ಞರು ನಿರ್ಣಯಿಸಿರುವರು. ಆ ದಿವಸದಲ್ಲಿಯೇ ಎಲ್ಲರಿಗೂ ವಿವಾಹವು ನಡೆಯಲಿ ಎಂದು ಹೇಳಿ ಆ ಮಹರ್ಷಿಗಳಿಬ್ಬರೂ ಕೈಮುಗಿಯುತ್ತಾ ಪುನಃ ಅವರನ್ನು ಕುರಿತು, ಮಹಾತ್ಮರೇ, ಕನ್ಯಾದಾನ ವಿಷಯವಾಗಿ ನೀವಿಬ್ಬರೂ ನನಗೆ ಹೇಳಿದ ಬುದ್ಧಿವಾದಗಳಿಗಾಗಿ ನಾನು ಸಂಪೂರ್ಣ ಕೃತಜ್ಞನಾಗಿರುವೆನು. ನನ್ನ ಜೀವಾವಧಿಯು ನ ತಮಗೆ ನನ್ನ ಅಂದರೆ ನನ್ನ ಪೂರ್ಣ ಜೀವಾವಧಿಯು ತಮಗೆ ನಾನು ದಾಸಭೂತನು. ನೀವಿಬ್ಬರು ನಮ್ಮಿಬ್ಬರ ಮತ್ತು ಅಂದರೆ ಜನಕ ಮಹಾರಾಜ ಹಾಗೂ ಕುಶಧ್ವಜನ ಮತ್ತು ಈ ದಶರಥನ ರಾಜಸಿಂಹಾಸನದಲ್ಲಿಯೇ ಕುಳಿತು ಕಾರ್ಯಗಳನ್ನು ನಡೆಸಬೇಕು ಎಂದು ವಿಶ್ವಾಮಿತ್ರರಿಗೂ ವಸಿಷ್ಠರಿಗೂ ಕೇಳಿಕೊಳ್ಳುತ್ತಾನೆ. ನಾವು ಮೂವರು ನಿಮಗೆ ಅಧೀನರಾಗಿದ್ದು ನಿಮ್ಮ ಅಪ್ಪಣೆಯಂತೆ ನಡೆದುಕೊಳ್ಳುವೆವು. ದಶರಥನ ಸಿಂಹಾಸನವನ್ನು ಒಪ್ಪಿಸುವುದಕ್ಕೆ ನನಗೆ ಸ್ವಾತಂತ್ರ್ಯವೆಲ್ಲಿಯದು ಎಂದು ನೀವು ತಾವು ಶಂಕಿಸಕೂಡದು. ಈ ನನ್ನ ಮಿಥಿಲಾ ಪಟ್ಟಣದಲ್ಲಿ ದಶರಥನಿಗೆ ಎಷ್ಟು ಸ್ವಾತಂತ್ರ್ಯ ಉಂಟೋ ಅಷ್ಟೇ ಸ್ವಾತಂತ್ರ್ಯವನ್ನು ನಾನು ಆತನ ರಾಜ್ಯದಲ್ಲಿ ವಹಿಸಬಹುದು. ನಮ್ಮಿಬ್ಬರಲ್ಲಿ ಭೇದ ಬುದ್ಧಿ ಎಂಬುದು ಸ್ವಲ್ಪ ಮಾತ್ರವೂ ಇಲ್ಲ. ಆದುದರಿಂದ ನಾನೇ ಸ್ವಾತಂತ್ರ್ಯವನ್ನು ವಹಿಸಿ ಈ ದಶರಥನ ರಾಜ್ಯವನ್ನು ನಿಮಗೊಪ್ಪಿಸಿರುವೆನು. ಈ ನಮ್ಮ ಮೂವರ ರಾಜ್ಯದಲ್ಲಿಯೂ ನೀವಿಬ್ಬರು ನಿರಂಕುಶವಾದ ಪ್ರಭುತ್ವವನ್ನು ನಡೆಸಬಹುದು. ನೀವು ಹೇಳಿದ ಹಿತವಾದವನ್ನು ಶಿರಸಾ ವಹಿಸಿ ನಡೆಸುವುದಕ್ಕೆ ನಾವು ಮೂವರು ಸಿದ್ಧರಾಗಿರುವೆವು ಎಂದನು. ಹೀಗೆ ಜನಕನು ಹೇಳಿದುದನ್ನು ಕೇಳಿ ದಶರಥನು ಬಹಳ ಆಶ್ಚರ್ಯಗೊಂಡು ಆತನನ್ನು ಕುರಿತು, ಎಲೈ ಜನಕರಾಜನೇ, ಮಿಥಿಲಾಧಿಪತಿಗಳಾದ ನೀವಿಬ್ಬರು ಬಹಳ ಪೂಜ್ಯರಾದ ಮಹರ್ಷಿಗಳಲ್ಲಿಯೂ ಇತರ ರಾಜ ಸಮೂಹಗಳಲ್ಲಿಯೂ ತೋರಿಸುತ್ತಿರುವ ವಿನಯಾದಿ ಗುಣಗಳನ್ನು, ನೀವು ಅವರಿಗೆ ಮಾಡುತ್ತಿರುವ ಸತ್ಕಾರಗಳನ್ನು ನೋಡಿದರೆ ನಿಮ್ಮ ಗುಣಾತಿಶಯಗಳಿಗೆ ಎಣೆಯೇ ಇಲ್ಲವೆಂದು ತೋರುವುದು. ಎಲೈ ರಾಜನೇ, ಅದೆಲ್ಲವೂ ಹಾಗಿರಲಿ. ನಾನು ಮನೆಗೆ ಹೋಗಿ ಬರುವೆನು, ನೀನು ಹೊರಡು, ನಿನಗೆ ಮಂಗಳವಾಗಲಿ. ನಾನು ಈಗಲೇ ಹೋಗಿ ನಾಂದಿ ಶ್ರಾದ್ದಾದಿ ಕರ್ಮ ಕರ್ಮಗಳನ್ನು ನಡೆಸಿ ಬರುವೆನು ಎಂದು ಹೇಳಿ ಆ ಜನಕನ ಅನುಮತಿಯನ್ನು ಪಡೆದು ವಸಿಷ್ಠ ವಿಶ್ವಾಮಿತ್ರರನ್ನು ಮುಂದಿಟ್ಟುಕೊಂಡು ತನ್ನ ಬಿಡಾರಕ್ಕೆ ಹೋಗಿ ಶ್ರಾದ್ದಾದಿ ಕಾರ್ಯಗಳೆಲ್ಲವನ್ನು ಶಾಸ್ತ್ರೋಕ್ತವಾಗಿ ನಡೆಸಿದನು.
ಆ ರಾತ್ರಿಯು ಕಳೆದು ಬೆಳಗಾದ ಕೂಡಲೇ ಎದ್ದು ಆಗ ನಡೆಸಬೇಕಾದ ಗೋದಾನಗಳನ್ನು ನಡೆಸಿದನು. ಸಮಾವರ್ತನ ಕಾಲದಲ್ಲಿ ತನ್ನ ನಾಲ್ವರು ಮಕ್ಕಳಲ್ಲಿ ಒಬ್ಬೊಬ್ಬರ ಹೆಸರಿನಲ್ಲಿಯೂ ಒಂದೊಂದು ಲಕ್ಷ ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿಸಿದನು. ದಶರಥನಿಗೆ ದಶರಥನಿಗಿದ್ದ ಪುತ್ರವಾತ್ಸಲ್ಯವು ಆತನನ್ನು ಅಷ್ಟರಲ್ಲಿಯೇ ತೃಪ್ತಿಗೊಳಿಸಲಿಲ್ಲ. ಹೀಗೆ ದಾನ ಮಾಡಿದ ನಾಲ್ಕು ಲಕ್ಷ ಗೋವುಗಳನ್ನು ಸ್ವರ್ಣಾಭರಣಗಳಿಂದ ಅಲಂಕರಿಸಿ ಆ ಗೋವುಗಳನ್ನು ಕರುಗಳೊಡನೆ ಕಳುಹಿಸಿಕೊಟ್ಟನು. ಮತ್ತು ಆ ಬ್ರಾಹ್ಮಣರಿಗೆ ಹಾಲು ಕರೆಯುವುದಕ್ಕಾಗಿ ಕಂಚಿನ ಪಾತ್ರೆಗಳನ್ನು ಅವುಗಳೊಡನೆ ವಿಶೇಷವಾದ ದಕ್ಷಿಣೆಯನ್ನು ಕೊಟ್ಟನು. ಹೀಗೆ ಆ ನಾಲ್ವರು ಮಕ್ಕಳುಗಳಿಂದಲೂ ಗೋದಾನವನ್ನು ಮಾಡಿಸಿದ ಮೇಲೆ ದಶರಥನು ವ್ರತ ಸಮಾವರ್ತನವನ್ನು ಹೊಂದಿದ ಮಕ್ಕಳುಗಳೊಡಗೂಡಿ ಲೋಕಪಾಲಕರಿಂದ ಪರಿವೇಷ್ಟಿತನಾದ ಬ್ರಹ್ಮನಂತೆಯೇ ಕಾಣುತ್ತಿದ್ದನು. ಇಲ್ಲಿಗೆ ಎಪ್ಪತ್ತೆರಡನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.